ಹಾಯ್. ನೋಡಿ ಮೋಡ ಯಾವ ಥರ ಐತಿ ಇವತ್ತು. ಆಲ್ರೆಡಿ ಆಲೇ ಮಳೆ ಹುಯ್ತೈತೆ. ಇವತ್ತು 6 ಗಂಟೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬೆಳಗ್ಗೆನೆ.
ಮಳೆ ಹೋಯ್ತು ಹೋಯ್ತು,
ಎಂಥ ದುರಂತ ಆಗ್ಬಿಟ್ಟದೆ ನೋಡಿ.
ಮಳೆ ಹೋಯ್ತು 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 ಅಪ್ಪ.
ಸತತವಾಗಿ 4 ಅವರ್ 5 ಅವರ್ ಮಳೆ ಹುಯ್ದಿರೋದು ನೋಡಿ. ಎಲ್ಲ ಹೆಂಗಾಗ್ಬಿಟ್ಟೈತೆ, ಕೊಚ್ಚಿ ಬಿಟ್ಟಿದೆ.
ಏ ಅಲ್ಲೇ ನಡೀತಿ ಇತ್ತಾಗಿರು.
ನಾನಂತೂ ಇಂಥ ಮಳೆ ನಾನು ಎಲ್ಲೂ ನೋಡಿರಲಿಲ್ಲ.
ಲೇ ನಾನು ಇವತ್ತೇ ಈ ನಾನು ಸುಮಾರು ನಮ್ಮ ಊರಿಗೆ ಬಂದು ನಾನು ಸುಮಾರು 16 ವರ್ಷನೇನೋ ಇವತ್ತೇ ಫಸ್ಟು ಈ ಥರ ಈ ರೇಂಜ್ ಮಳೆ ಬರ್ದಿದ್ದು. ಕಾಳು ಹಾಕಿದ್ದು, ಜೋಳ ಹಾಕಿದ್ದು, ಎಲ್ಲ ಕಾಳು ಜೋಳ ಏನೂ ಇಲ್ಲ,
ಕಾಳು ಹಾಕಿದೋ ಜೋಳನೂ ಹಾಕಿದೋ ಏನೂ ಇಲ್ಲ, ಏನೂ ಬಿಟ್ಟಿಲ್ಲ ನೋಡಿ.
ಎಲ್ಲ ಕ್ಲೀನ್ ಕೃಷ್ಣಪ್ಪ. ನಮ್ಮ ತೋಟದಲ್ಲಿ ತೆಂಗಿನಕಾಯಿ ಎಲ್ಲ ಇಲ್ವೇ ಇಲ್ಲ, ಎಷ್ಟೋ ಹೊಂಟಾಗವೆ.
ತೆಂಗಿನಕಾಯಿ ಒಂದೇ ಮರದಲ್ಲಿ ಬಿದ್ದಿದ್ದು, ಯಾವುದೋ ಮರದಲ್ಲಿ ಎರಡಿದ್ದು ಅಷ್ಟೇ.
ಅದರಲ್ಲಿ ಇದರಲ್ಲಿ
ನೋಡಿ ಜೋಳ ಹಾಕಿರೋದು, ಒಂದು ಜೋಳ ಹಾಕಿದ್ದೀವಿ ಅಂತ ಇದೇ ಇಲ್ಲ, ಎಲ್ಲ ಕೊಚ್ಕೊಂಡ
ಎಲ್ಲ
ತೋಟದಲ್ಲಿ.
ಅಪ್ಪ ಹೊಟ್ಟೆ ಉರಿತಾ ಇದೆ ಕಣೇ.
ಹೊಟ್ಟೆ ಉರಿಯೋದೇನು ಚೆನ್ನಾಗಿ ಉರಿತಾದ ಹೊಟ್ಟೆ. ಹೊಟ್ಟೆ ಉರಿದು ಬೆಂಕಿ ಆಯ್ತಾದೆ. ಏನು ಕಮ್ಮಿನಾ? 1 kg ಬೀಜ 800 ರೂಪಾಯಿ. ಇದಕ್ಕೆ ಇದರಿಂದ ತೋಟದಿಂದ 5 kg ಬೀಜ ಹಾಕಿದ್ದು
5 kg 900 ಬಿಡು, ಮುಗಿತು ಅಷ್ಟೇ ಅದಕ್ಕೆ.
ನೋಡಿ ಎಲ್ಲ.
ನೋಡಿ ರೈತರು ಎಲ್ಲ ನೋಡಿ, ರೈತರಿಗೆ ಲಾಸ್, ಮಳೆ ಬೀಳಿಲ್ಲ ಅಂತ.
ಏನು 1 ಅವರು 2 ಅವರ್ ಉಯ್ದಿದ್ರು ತಡ್ಕೊಂಬಿಡೋದು. ರಾತ್ರಿ ಬಂದಿರೋದು ಮಳೆ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲಾಂದರೆ ತೋರ್ಸಿನಿ. ಎಷ್ಟು ವಿಡಿಯೋ ಮಾಡಿದರೆ ಮಾತ್ರ ಬೆಚ್ಚಿ ಬಿದ್ದವು, ಹಂಗೆ ಹೋಯ್ತಾಯ್ತು ನೀರು. ಈಗಾಗಲೇ ತಿರ್ಗಾ ಹನಿತೈತೆ, ತಿರ್ಗಾ ಸ್ಟಾರ್ಟ್ ಆಯಿತು ನೋಡಿ. ತೋಟ ಎಲ್ಲ ನೋಡಿ ಹೆಂಗಾಗ್ಬಿಟ್ಟೈತಿ, ಒಂದೇ ಒಂದು ಜೋಳ ಕಾಣಿಸ್ತಾ ಇಲ್ಲ, ಹೋಯ್ತು. ಅದ್ರದ್ದು ಜೋಳದಕ್ಕೆ ಹಾಕಿದ ಮೇವು, ಉಳ್ಸಿದ ದುಡ್ಡು ಎಲ್ಲ ಹೋಯ್ತು. ನಮ್ಮ ತೋಟದಲ್ಲಿ ಇಷ್ಟು ಮಣ್ಣೇ ಇರಲಿಲ್ಲ, ಎಲ್ಲ ಎಲ್ಲ ನೋಡಿ ಹೆಂಗೆ ಕೊಚ್ಕೊ ಬಂದ್ಬಿಟ್ಟೈತೆ, ಎಲ್ಲ ಹಾಳಾಗೋಯ್ತು. ನೀನು.
ಸಿಕ್ಕಾಪಟ್ಟೆ ಬೇಜಾರಾಯ್ತದೆ. 5 kg ಬೀಜ ಅದು ದುಡ್ಡು, ಡೀಸೆಲ್ದು, ಮೇವು, ಮೇವೇ ಜಾಸ್ತಿ. ಎಲ್ಲ ಬೇರು ಸಮೇತ ಕಿತ್ಕೊಬಂದ್ಬಿಟ್ಟದೆ. ನಮ್ಮ ಮನೆ ದಾರಿ ನೋಡಿ ಹೆಂಗಾಗ್ಬಿಟ್ಟದೆ. ಮಳೆ ಬರಲಿಲ್ಲ ಅಂದರೆ ಮಳೆ ಬರಲಿಲ್ವಲ್ಲ ಅಂತೀವಿ, ಬಂದರೆ ನನ್ನ ಮಗಂದು ಜಲಪ್ರಳಯ ಆಗಂಗೆ ಬಂದ್ಬಿಟ್ಟದೆ. ಹೇಳ್ಬೇಕಂದ್ರೆ ನನ್ನ ಲೈಫಲ್ಲಿ ಇಂಥ ಮಳೆನೇ ನೋಡಿಲ್ಲ ನಮ್ಮೂರಲ್ಲಿ. ನೋಡಿ, ಮೇಲಿಂದ ತಗೊಂಬಂದಿರೋದು ಸೈಜು ನೋಡಿ, ಅಲ್ಲಿ ಮೇಲಿಂದ ತಂದಿರೋ ಸೈಜ್ ಇದು. ಇನ್ನು ಯಾವ ಮಟ್ಟಕ್ಕೆ ಮಳೆ ಹುಯ್ದಿದೆ, ಇನ್ನು ಯಾವ ರೇಂಜಿಗೆ ಮಳೆ ಹುಯ್ದಿರೋದು ನೀವೇ ಲೆಕ್ಕ ಹಾಕೊಳ್ಳಿ. ನೈಟು ಕರೆಂಟ್ ಇದ್ದಿದ್ರೆ ಮಾಡ್ಬಿಡಿ ಒಂದು ಪಕ್ಷ, ಧೈರ್ಯದಿಂದ ಆಚೆ ಕಡೆಗೆ ಬಂದು ವಿಡಿಯೋ ಮಾಡೀನಿ. ಕರೆಂಟು ಹೊಂಟೋಯ್ತು, ಮಳೆ ಸ್ಟಾರ್ಟ್ ಆಯ್ತಿದ್ದಂಗೆ ಕರೆಂಟು ಹೊಂಟೋಯ್ತು. ರೈತರಿಗಿತ್ತಾಗ ಮಳೆನೂ ಬೇಕು ಅಂತೀವಿ, ಇತ್ತಾಗ ಬೇಡ ಅಂತಲೂ ಹೇಳ್ತೀವಿ. ಅಷ್ಟು ಬೇಜಾರು ಮಾಡ್ತದೆ. ಹಸ್ಗಳು ಇವತ್ತು ಯಾವೂ ಆಚೆ ಕಟ್ಟಿಲ್ಲ, ಎಲ್ಲ ತ್ಯಾವ ಆಚೆ ಕಡೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.